ಅವರು ತಮ್ಮ ಪ್ರಾರಂಭಿಕ ಸಂಗೀತ ಶಿಕ್ಷಣವನ್ನು ತನ್ನ ಚಿಕ್ಕಪ್ಪನಾದ ವಿದ್ವಾನ್ ಬಳ್ಳಾರಿ ಎಂ ಶೇಷಗಿರಿ ಆಚಾರವರಿಂದ ಕಲಿತು, ತದನಂತರ ತಮ್ಮ ತಂದೆ ಬಳ್ಳಾರಿ ಎಂ ವೆಂಕಟೇಶ್ ಆಚಾರವರಿಂದ ಸಂಗೀತ ಶಿಕ್ಷಣವನ್ನು ಮುಂದುವರಿಸಿದರು. ದಾಸಪಂಥದ ವಂಶಸ್ಥರ ಕುಟುಂಬದಿಂದ ಬಂದ ಶ್ರೀಮತಿ ಅನಸೂಯಾ ದ್ವಾರಕನಾಥ್ರವರಿಗೆ ದಾಸ ಸಾಹಿತ್ಯದ ಬಗ್ಗೆ ಅಪಾರ ಅರಿವಿದ್ದು, ಹಲವು ಅಪರೂಪದ ದಾಸರ ಪದಗಳನ್ನು ತಮ್ಮ ಅತ್ತೆಯವರಾದ ಶ್ರೀಮತಿ ಶಾರದಾಬಾಯಿ ಅವರಿಂದ ಕಲಿತಿದ್ದಾರೆ.
ಬಂದಾನು ರಾಘವೇಂದ್ರ ಇಂದಿಲ್ಲಿಗೆ, ಕಂದನ ಮೊರೆ ಕೇಳಿ ಜನನಿಯು ಬರುವಂತೆ, ಕಂದನ ಮೊರೆ ಕೇಳಿ.
ನಮ್ಮ ಚಿಕ್ಕಪ್ಪ ಅವ್ರ ಹತ್ರ ನಾವು ಕಲ್ತಿದ್ದು. ಫಸ್ಟ್ ಶುರುನಲ್ಲಿ ನಮ್ಮ ಚಿಕ್ಕಪ್ಪ ಅವರೇ ನಮಗೆ ಫೌಂಡೇಶನ್ ಹಾಕಿಕೊಟ್ಟಿದ್ರು.
ಇವರು ಕೂಡ ಆಕಾಶವಾಣಿ ಹಾಗೂ ಹಲವಾರು ವೇದಿಕೆಗಳಲ್ಲಿ ಸಂಗೀತ ಕಚೇರಿಗಳನ್ನು ನೀಡಿದಲ್ಲದೆ ಸಂಗೀತ ನಿರ್ದೇಶಕಿಯಾಗಿಯೂ ಹಲವಾರು ಸಂಗೀತ ಸಂಯೋಜನೆಗಳನ್ನು ಮಾಡಿದ್ದಾರೆ.